ನಾನಂತೂ ಇವ್ರನ್ನ ಸೋಲ್ಸೋಕ್ಕಾಗಲ್ಲ. ಹ್ಞೂ ನಾನೇ ಸೋತೆ ಅಂತೇಳಿ ಇವ್ರ ಮುಂದೆ ತಲೆ ಬಾಗಿಸ್ಲೇಬೇಕು. ಯಾಕಂದರೆ ಇವ್ರು ಇರೋ ಅಂಥವ್ರು, ಇವರೆಲ್ಲನ ಇವಾಗ ಒಳ್ಳೆ ದುಡ್ಡು ಮಾಡ್ಕೊಂಡವ್ರೆ, ಚೆನ್ನಾಗಿದ್ದಾರೆ. ಇವ್ರ ಹತ್ರ ಎಲ್ಲ ನಾನು ಏನು ಮಾತಾಡಿ ಏನು ಜಗಳ ಮಾಡ್ಕೊಂಡ್ರು ನಡೆಯಲ್ಲ. ಹ್ಞೂ ನಾನು ಚೆನ್ನಾಗಿರ್ತೀನಿ ಇನ್ಮೇಲೆ ಅಂತೇಳಿ ಹೇಳ್ತೀನಿ. ಹ್ಞೂ ಸುಮ್ಮನೆ ಇವ್ರ ತಗೆ ಚೆನ್ನಾಗಿದ್ದರೆ ಅವ್ರ ಅಣ್ಣ ಇರೋನು ಅಂತ ಚೆನ್ನಾಗಿರ್ತಾರೆ. ಹ್ಞೂ ತಂಗಿತ ಚೆನ್ನಾಗಿದ್ದರೆ ಮಾತ್ರ ಅವರು ಚೆನ್ನಾಗಿರೋದು. ಡಯ ನೋಡು, ಹಿಂಗೆ ಎಲ್ಲರ ತಗೋ ನಾಟಕ ಆಡ್ಕೊಂಡು ಮಾತಾಡ್ಕೊಂಡು ಬಂಗಾಳೆ ಮಾತಾಡ್ಕೊಂಡು ಎಲ್ಲರ ತಗೊಂಡು ಹೆಂಗೆ ಇದ್ದಾಳೆ ಅಂತೇಳಿ. ನಾನು ಯಾಕೆ ಮಾತಾಡಿ ನಿಷ್ಠುರ ಆಗಬೇಕು, ನನಗೇನಾಗೋದೈತೆ ನನಗೇನಾಗೋದೈತೆ ಅದರಿಂದ ಅದಕ್ಕೆ ನಾನು ಹೇಳ್ತೀನಿ. ಗಿರ್ಜಿಂಬೆ ಅಕ್ಕ, ಗಿರ್ಜಿಂಬೆ ಅಕ್ಕ, ನನ್ನ ನಿನ್ನ ಬಾಯಾಗೆ ಗಿರ್ಜಿಂಬೆ ಅಂತ ಕರಿಬೇಡ. ಹ್ಞೂ ನಿನ್ನ ದರಿದ್ರ ಬಾಯಾಗೆ ಯಾಕೆ ಬಂದಿದ್ಯಾ ಹೇಳಿ ಹೇಳು. ಏನಿಲ್ಲ, ಸಿಟ್ಟು ಮಾಡ್ಕೋಬೇಡ್ರಿ. ನನಗೀಗ ಒಂಥರ ಬೇಜಾರಾಯಿತು. ನಾನು ಯಾಕಪ್ಪ ಮಾತಾಡಿ ನಿಷ್ಠುರ ಆಗಬೇಕು, ನಾನು ಮಾತಾಡೋದು ಬೇಡ ಅಂತೇಳಿ ನಾನು ಅದಕ್ಕೇ ಡಿಸೈಡ್ ಮಾಡಿದ್ದೀನಿ. ನಾನು ಇಷ್ಟು ದಿವಸ ಮಾತಾಡಿದ್ದು ನನ್ನ ತಪ್ಪಾಯಿತು. ಹ್ಞೂ ಸುಮ್ಮನೆ ಕೆಲ್ಸಕ್ಕೆ ಬರ್ದಂಗೆ ಮಾತಾಡಿದೆ, ಒಂದು ಉಪಯೋಗಕ್ಕೆ ಬರ ಬರೋ ಅಂಥದ್ದು ನಾನು ಏನು ಮಾತಾಡಲಿಲ್ಲ. ಸುಮ್ಮನೆ ಮಾತಾಡಿ ನಿಷ್ಠುರ ಆದನೇ ಹೊರ್ತನು ನಾನು ಹೇಳಿದ್ದು ನಾನು ಅಂದಿದ್ದು ಯಾವುದೂ ನಡೀಲಿಲ್ಲ. ಹ್ಞೂ ಅದಕ್ಕೇ ನಾನು ನನ್ನ ತಪ್ಪಾಯಿತು ಅಂತೇಳಿ ಕೇಳೋಣ ಅಂತ ಬಂದೆ. ಹ್ಞೂ ನಾನು ಮಾತಾಡಿದ್ದು ತಪ್ಪಾಯಿತು ಕಣಕ್ಕ. ಅಮ್ಮ ತಾಯಿ ಹೋಗು, ನನ್ನ ಹತ್ರ ಏನು ಮಾತಾಡಬೇಡ ನೀನು. ಹ್ಞೂ ನಿಂದು ಎಷ್ಟೈತೋ ಅಷ್ಟು ನೋಡ್ಕೊಂಡು ಹೋಗ್ತಿರು ಸುಮ್ಮನಿಗಳಮ್ಮ, ನೀನು ನನಗೆ ತಲೆ ಕೆಡಿಸ್ಬೇಡ. ಈಗ ನಾನು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಹ್ಞೂ ನನ್ನ ತಂಗಿ ನೀನು ಮಾತಾಡಲೇಬೇಡ. ನೀನು ಮಾತಾಡಿರೋ ಇದಕ್ಕೆ ಮ ಮಾತುಗಳೆಲ್ಲ ನೆನೆಸ್ಕೊಂಡ್ರೆ ನನಗೆ ಮೈ ಮೈಯೆಲ್ಲ ಉರಿತೈತಿ. ಹ್ಞೂ ನೀನು ಮಾತಾಡಿರೋ ಮಾತುಗಳು ಒಂದೊಂದಲ್ಲ. ಹ್ಞೂ ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಮಾತಾಡಬೇಡ ನೋಡಿ ಹೇಳಿರ್ತೀನಿ.
ಗಿರ್ಜಿಂಬೆ ಏನಾತಮ್ಮ, ಯಾಕೆ ಯಾಕಮ್ಮ ಯಾಕೆ ವೀಣಾ?
ಏನಿಲ್ಲ ಸಿದ್ಲಿಂಗಣ್ಣಯ್ಯ, ನಾನಿವಾಗ ಇವ ಅಕ್ಕನ ಹತ್ರ ಜಗಳ ಮಾಡ್ಕೊಂಡಿದ್ನಲ್ಲ ಗಿರ್ಜಿಂಬೆ ಅಕ್ಕನ ಹತ್ರ, ಅದಕ್ಕೆ ಸಾರಿ ಕೇಳಕ್ಕೆ ಬಂದಿದ್ದೀನಿ. ತಪ್ಪಾಯ್ತಕ್ಕ, ಇನ್ಮೇಲೆ ಹಂಗೆ ಮಾಡಲ್ಲ ಅಂತ ಹೇಳಿ ಸಾರಿ ಕೇಳಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಹ್ಞೂ ಇನ್ಮೇಲೆ ಹಿಂಗೆ ಮಾಡಲ್ಲ ಅಣ್ಣ, ಸುಮ್ಮನೆ ಮಾತಾಡಿ ನನ್ನ ಇಷ್ಟ ಆಗ್ಬಿಟ್ಟೆ. ಎಲ್ಲರೂ ಚೆನ್ನಾಗಿರ್ತಾರೆ, ನಾನು ಯಾಕೆ ಮಾತಾಡಲಿ ಅದಕ್ಕೇನೆ. ಹ್ಞೂ ತಪ್ಪಾಯ್ತಕ್ಕ, ಹಂಗೆ ಮಾಡಲ್ಲ ಅಕ್ಕ ಇನ್ಮೇಲೆ.
ಬಿಡಮತ್ತ ಹೋಗಮ್ಮತ್ತ, ಏನತ್ತ ಅದನ್ನೇ ಒಂದು ಇದು ಮಾಡ್ಕೊಂಡು ಹೋಗತ್ತ, ಸುಮ್ಮನೆ ಯಾಕತ್ತ ಒಟ್ಟು ತಲೆ ಕೆಡ್ಸ್ಕೊಂಡು ಹೋಗ್ರಮ್ಮತ್ತ.
ಮಾತಾಡೋದ್ಕಿಂತ ಮುಂಚೆಗೆ ಯೋಚನೆ ಮಾಡಿ ಮಾತಾಡಬೇಕು ಯಾವುದೇ ಆಗಲಿ. ಹ್ಞೂ ಸುಮ್ಮನೆ ಬಾಯಿ ಐತೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಈಗ ಅರ್ಥ ಆಗೈತೆ ನಿನಗೆ.
ಯಾಕಮ್ಮಣೆ ಏನಾತ್ ಗಿರ್ಜಿಂಬೆ ಅಮ್ಮಣೆ ಯಾಕಮ್ಮ?
ನೋಡೋಣ, ನಮ್ಮ ಅಣ್ಣ ಇರ್ತಾಗೆಲ್ಲ ಕಿತ್ಕೊಂಡು ತಿಂತೀಯ, ಹಾಂ ನಿಮ್ಮ ಅಣ್ಣರು ಉದ್ಧಾರ ಆಗೋದು ನಿನ್ಗೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂತೇಳಿ ಎಷ್ಟೆಲ್ಲ ಮಾತಾಡಿ ಈಗ ನಾನು ಮಾತಾಡಿದ್ದು ತಪ್ಪಾತು, ನಾನು ಅಂದಿದ್ದು ತಪ್ಪಾತು ಅಂತೇಳಿ ಈಗ ತಪ್ಪಾಯ್ತು ಅಂತ ಕೇಳ್ಕೆ ಅಂತಾಳೆ. ಹ್ಞೂ ಅಲ್ಲ, ಮಾತಾಡೋದ್ಕಿಂತ ಮುಂಚೆಗೆ ಯೋಚನೆ ಮಾಡ್ಬೇಕಾ ಇವನ್ನೆಲ್ಲ? ಈಗ ಬಂದು ತಪ್ಪಾತು ಅಂತ ಕೇಳ್ತಾ ಇದ್ದಾಳೆ.
ಇವು ಯಾವಲ್ಲ ಇವೆಲ್ಲನ ಮಾತಾಡೋಕ್ಕಿಂತ ಮುಂದಾಗಲಿ ಸ್ವಲ್ಪ ಯೋಚನೆ ಮಾಡ್ಬೇಕು. ಹ್ಞೂ ಏನು ಎತ್ತ ಅಂತೇಳಿ ಯೋಚನೆ ಮಾಡಿ ಮಾತಾಡ್ಬೇಕು ಯಾವುದೇ ಆಗಲಿ. ಸುಮ್ಮನೆ ಬಾಯಿ ಐತಿ ಅಂತ ಸೋರ್ ಬೈದಂಗೆ ಮಾತಾಡಿ ಆಮೇಲೆ ತಪ್ಪಾತ ಅಂದ್ರೆ ಆ ಮಾತಾಡಿರೋಂಥ ಮಾತು ಯಾತೋಗ್ತಾವೆ. ಹ್ಞೂ ಗೊತ್ತಾಗಲ್ಲ ನಿಂಗೆ, ತಲೆಯಾಗ ಯಾಕೆ ಕೇಳೋಣ ಇದೆಯಾ? ಏ ಹೋಗತ್ತ. ಹ್ಞೂ ಅಲ್ಲ ಕಣಮ್ಮನೇ, ಇಂಥವ್ರನ್ನೆಲ್ಲ ನೀನು ಯಾವ್ದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ನೀನು ಸುಮ್ಮನೆ ನಮ್ಗೆ ಗಿರ್ಜಿಂಬೆ.
ಇಲ್ಲ ಅಣ್ಣ ವೇದಣ್ಣ, ನಾನು ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗೋಣ, ನನ್ನ ಪಾಡಿಗೆ ನಾನು ಇದ್ದೀನಿ, ಅವಳು ಮಾತಾಡ್ಸೋಕ್ಕೂ ಹೋಗಿಲ್ಲ. ಇವಾಗ ಅವಳೇ ಬಂದಿರೋದು ನನ್ನ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಂಡು.
ಈಗ ಬಿಡ, ಮತ್ತೆ ತಪ್ಪಾಯ್ತಂತ ಕೇಳ್ಕೊಂಡಿದ್ದಿಲ್ಲ, ಸುಮ್ಕಿರಣ್ಣ. ಹ್ಞೂ ಹೋದ್ರು ಹೋಗ್ಲತ್ತ, ಇನ್ನು ಯಾತ ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಗಿರ್ಜಿಂಬೆ. ಏನೋ ಮಾತಾಡೈತತ್ತ, ಏನೋ ಗೊತ್ತಿಲ್ದಲೆ ಅತ್ತ ಬಿಡತ್ತ, ಹೋದ್ರು ಹೋಗ್ಲಿ.
ಏ ಸುಮ್ಮನಿರು, ಎಂತೆಂತ ಮಾತಾಡೋಳು ಗೊತ್ತೇ? ನಿಮ್ಮ ಅಣ್ಣರು ಉದ್ಧಾರ ಆಗೋದು ನಿನ್ಗೆ ಇಷ್ಟ ಇಲ್ಲ ಕಣೆ, ನಿಮ್ಮ ಅಣ್ಣ ಇರ್ತಾಗೆಲ್ಲ ಕಿತ್ಕೊಂಡು ತಿಂತೀಯ ಅಂತ ಕೇಳ್ತಾಳೆ. ಹಾಂ, ಎಂತೆಂತ ಮಾತಂದವಳು ಗೊತ್ತೇ ನನ್ನ? ಅಯ್ಯೋ ನೆನೆಸ್ಕೊಂಡ್ರೆ ಇವತ್ತು ತುಂಬ ಬೇಜಾರಾಗುತ್ತೆ. ಹ್ಞೂ ಅಂತ ಮಾತಾಡವಳೆ. ಓ ಇವಾಗ ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಎಷ್ಟು ಅನುಸರಿಸ್ಕೊಂಡಿದ್ದೀನಿ. ಹ್ಞೂ ಅನುಸರಿಸಿದ್ರು ಇವಳು ಕೇಳಲ್ಲ ಗೊತ್ತೇ. ಓ ಎಷ್ಟು ಇದನ್ನು ಮಾಡ್ತಾಳೆ ನಮ್ಮ ಮೇಲೆ, ಎಷ್ಟು ಕೇಣಿ ಕಿತಾಪತಿ ಮಾಡ್ತಾಳೆ ಗೊತ್ತೇ. ನಮ್ಮ ಹುಡುಗ ಆಡ್ತಿದ್ರೆ ಗದರುತ್ತಾಳೆ, ಹ್ಞೂ ನಾಲ್ಗೆ ಕಡಿತಾಳೆ, ಅಮ್ಮ ಮತ್ತೆ ಒಯ್ತೈತೆ ಅಂತ ಅದೇ ಬರುತ್ತಾನೆ. ಹ್ಞೂ ಏ ನೀನು ಭಾರಿ ಇದೆ ಕಣೋ ನಿಮ್ಮ ಅಮ್ಮ ಏನಂತಾನು ಅಂತ ಬೈತಾಳಂತೆ.
ಕಾಪಾಡ್ಕೊಯ್ಬೇಕು ಆ ಹುಡುಗರು ಸುದ್ಗೋಗಿರಿ. ಹ್ಞೂ ಆ ಹುಡ್ಸು ಆ ಹುಡುಗರು ಸುದ್ಗೆಲ್ಲ ನಾವು ಹೋಗು, ಆಡ ಹುಡುಗರು ಸುದ್ಗೆ ನಾನು ಹೋಗಿ ಕಾಪಾಡ್ಕೊ ಕೊಟ್ಬಿಡ್ತೀನಿ. ಆಡ ಹುಡುಗರು ಸುದ್ದಿ ಯಾಕೆ ಹೋಗ್ಬೇಕು ನೀನು? ದೊಡ್ಡ ದೊಡ್ಡ ಅರ್ಥ ಏನಿದ್ರು ದೊಡ್ಡ ಅರ್ಥ ಮಾತಾಡ್ಬೇಕು. ಹ್ಞೂ ದ್ವೇಷ ಇದ್ರೆ ನೀನು ದೊಡ್ಡ ಅರ್ಥ ತೋರಿಸ್ಬೇಕು, ಮಕ್ಳ ಮೇಲೆ ಅಲ್ಲಿ ತೋರ್ಸೋದು ನೀನು. ನಿನ್ನ ದ್ವೇಷ ಏನಿದ್ರು ಹ್ಞೂ ಹುಡುಗರ ಮೇಲೆ ತೋರ್ಸಂಗೆ ಕಾಪಾಡ್ಕೊಟ್ಬಿಡ್ತೀನಿ ನಾನು. ಏನನ್ನ ನೋಡ್ಬಿಟ್ರಿ ಯಾರೇ ಆಗ್ಲಿ ಹೇಳು, ನನ್ಗೆ ಹುಡುಗರ್ಗೆ ಏನಾನ ಇಂಥವೆಲ್ಲ ಮಾಡ್ಯಾವ್ರಂದ್ರೆ ಇಡ್ಸಲ್ಲ ನೋಡು. ಹಿಂಗೆ ಮಾಡಾಳಿ ಇವ್ರು ಅತ್ಕೆಮ್ ರಾಜಮ್ಮ ಒಂದಿನ ಕಾಪಾಡ್ಕೊಡ್ತಿದ್ದು ತೆಗೆದು. ಹ್ಞೂ ಹುಡುಗರು ತಾಗೆ ಸಿದ್ಲಿಂಗಮ್ಮ ಮಗ ಆಡ್ತಿದ್ದ, ಇವ್ರ ಅದಕ್ಕೆ ಬಂದು ಹುಡುಗನ ಬೈಯಾಳು, ಹೋಗಿ ಕಾಪಾಡ್ಕೊಡ್ತಿದ್ದಿ. ಹ್ಞೂ ನೀನು ದೊಡ್ಡ ದೊಡ್ಡ ಅರ್ಥಕ್ಕೆ ತೋರಿಸು, ನಿನ್ನ ಪೌರುಷ ಎಲ್ಲ ಹುಡುಗರು ತಗಲ್ಲ ನೀನು ತೋರ್ಸೋದ್ಲ ಹೊಡಿ ಮಡಿ ಅಂತ ಹೇಳಿ. ಹ್ಞೂ ಆ ಹುಡುಗರು ತಾಗ ಏನಾನ ನೀನು ಮಾತಾಡಿದ್ದಿ ಅಂದ್ರೆ ನೋಡು.
ಏನೋ ಅಣ್ಣ ಅವಾಗ ಗೊತ್ತಾಗಲಿಲ್ಲ, ಮೊನ್ನೆ ಅವತ್ತು ಬೈದೆ ಅಷ್ಟೇನೆ, ನಾನೇನೇನು ಅಂಬಲಿಲ್ಲ ಏನಿಲ್ಲ, ಅವನ್ನ ಬೈದೆ ಅಷ್ಟೇನೆ.
ಯಾಕೆ ಬೈಬೇಕು? ಏ ನೀನೇನು ಸಾಕೆ ಇದ್ದಿ? ಹಾಂ, ಆ ಹುಡುಗರ್ನ ಯಾಕೆ ಬೈಬೇಕಂತ ಅವಕ್ಕೇನು ಗೊತ್ತಾಗ್ತವೆ? ನೀನು ಇವರು ಗಿರ್ಜಿಂಬೆನೂ ಗುದ್ದಾಡ್ತೀರಮ್ಮ, ಗಿರ್ಜಿಂಬೆನೂ ಸಿಟ್ನಾಗ ಮಾತಾಡ್ತೀಯ, ನೀನು ಸಿಟ್ನಾಗ ಮಾತಾಡ್ತೀಯ, ಅದಕ್ಕೆ ನನ್ಗೆ ಗೊತ್ತಾಗ್ತಾವೆ ಹುಡುಗರಿಗೆ? ಹಾಂ, ಯಾಕೆ ಗುದ್ದಾಡಿದ್ರೆ ಏನು ಅಂತೇಳಿ ಹುಡುಗರ್ನೆಲ್ಲ ಯಾಕೆ ಬೈಬೇಕು? ಹುಡುಗರ್ನೆಲ್ಲ ಬೈದಿದ್ಯನ್ ಸರಿಯಾಗಲ್ಲ. ಹಾಂ, ಹುಡುಗರ್ನ ಯಾಕೆ ಬೈಬೇಕು ನೀನು ಅಂತ? ಹಾಂ, ಬೈಕೊಡ್ದು ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕಷ್ಟೇ.
ಸರಿ ಆಯಿತು ವೇದಣ್ಣ, ಇನ್ಮೇಲೆ ಅಂತ ತಪ್ಪು ಕೆಲಸ ಮಾಡಲ್ಲ, ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ ಹೇಳಿ ಗಿರ್ಜಿಂಬೇಕೋಗೆ ನಾನು ಮಾತಾಡಿಸ್ಕೊಂಡು ಚೆನ್ನಾಗಿರೋಕೆ ಇನ್ಮೇಲಿಂದ ನಾನು ಎಲ್ಲರಂತೆ ಚೆನ್ನಾಗಿರ್ತೀನಿ. ಆ ಡಯ ನೋಡು ಏನು ತಲೆ ಕೆಡಿಸ್ಕೊಂಬಲ್ಲ, ಅವಳ ಪಾಡಿಗವಳು ಹೆಂಗನ ಇದ್ದಾಳೆ.
ಮತ್ತು ಅವ್ರ ಅಣ್ಣ ಇರೇನೋ ಇದು ಮಾಡ್ಬೇಕಾದ್ರೆ ನೀವು ಸುಮ್ಮನೆ ಇರ್ಬೇಕು, ನಿನ್ಗೆ ಯಾಕೆ ಬೇಕು? ಅವರೂ ಇರುತ್ತೆ. ಹ್ಞೂ ಹೆಂಡ್ತಿ ಮಕ್ಕಳು ಅಂಬೋದು ಆಸೆ ಯಾವಾಗ ಬರುತ್ತೆ ಹೇಳು? ನೀನು ಯಾವಾಗ ಸುಮ್ಮನೆ ಇರ್ತೀಯ, ಅವ್ರು ಹೇಳ್ದಂಗೆ ಕೇಳ್ತೀಯ, ಆವಾಗ ಆಸೆ ಬರುತ್ತೆ. ನೀನು ಯಾವಾಗ ಅವ್ರ ವಿರುದ್ಧ ಮಾತಾಡ್ತೀಯ ಆವಾಗಲೇ ಅವ್ರಿಗೆ ಆಸೆ ಕಮ್ಮಿ ಆಗೋದು. ಹೇಳ್ದಂಗೆ ಕೇಳ್ಕೊಂಡು ಸೆನೆ ಕಿತ್ಕೊಂಡು ಹೋಗೋದು ಕಲಿ. ಸುಮ್ಮನೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಯಾಕೆ ದೇವ್ರು ಅಂತಾರೆ, ಅಂಥವ್ರಿಗೆ ಯಾಕೆ ಕೆಟ್ಟ ಹೆಸ್ರು ತಗೋತೀಯ? ಹ್ಞೂ ಅಪ್ಪ ಅಮ್ಮ ಇನ್ನು ಸುಮ್ಮನೆ ಯಾಕೆ ಅವ್ರ ಮನ್ಸು ನೋವು ಮಾಡ್ತೀಯ? ಅಪ್ಪ ಅಮ್ಮನ ಮನ್ಸು ನೋವು ಮಾಡಬಾರ್ದು. ಹ್ಞೂ ಸುಮ್ಮನೆ ಪಾಡಿಗೆ ನೀನು ಇರೋಕೆ ಇತ್ಕೊಂಡು ಹೋಗೋದು ಕಲಿ. ನೀನು ಯಾವ ಥರ ಆಡ್ಬಾರ್ದು ನೋಡಿ, ಇರ್ತೀನಿ. ಹ್ಞೂ ನಿಂದೇನಾಯ್ತು ಅಷ್ಟು ನೋಡ್ಕೊಂಡು ಸುಮ್ಮನೆ ಹೋಗೋದು ಕಲಿ.
ಸರಿ ಆಯ್ತಣ್ಣ, ಇಪ್ಪಟ್ಟಾಗ ಮಾತಾಡಲ್ಲ, ಅದಕ್ಕೇನೆ ಗಿರ್ಜಿಂಬೆ ಅಕ್ಕನ ಹತ್ರ ಬಂದು ಸಾರಿ ಕೇಳ್ತಾ ಇದ್ದೀನಿ. ಹ್ಞೂ ಇಷ್ಟು ದಿವಸ ನಾನು ಮಾಡಿರೋದು ತಪ್ಪಾಯಿತು ಅಂತ. ಅವರು ನನ್ನ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಕಣಣ್ಣ ನನಗೆ. ಹ್ಞೂ ಅದಕ್ಕೆ ಗಿರ್ಜಿಂಬೆ ಅಕ್ಕನ ಕರ್ಕೊಂಡು ಹೋಗೋಣ ಹೇಳೋಣ ಅಂತ ಬಂದಿದ್ದೀನಿ.
ಕೆಲ್ಸಕ್ಕೆ ಹೋಗೋಕ್ಕೆ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳು ಅಂತ ಗಿರ್ಜಿಂಬಿ ಹೇಳಕ್ಕೆ ಬಂದಿರೋದು. ಓಹೋ, ಸರಿ ಸರಿ, ಹಂಗಾರೆ ನೀನು ಯಾತಕ್ಕೆ ಬಂದಿದ್ದೀಯ ಅಂತ ನನಗೆ ಅರ್ಥವಾತು ಈಗ. ಹ್ಞೂ, ಈಗ ಅರ್ಥವಾತು ಕಣಮ್ಮೋ, ಈಗ ಅರ್ಥವಾತು. ನೋಡಲ್ಲ ಸಿದ್ಲಿಂಗ, ಹಾಂ ಬಿಡು, ಹೋದ್ರು ಹೋಗ್ಲಿ ಅಂತ ನೋಡಿ ಯಾತಕ್ಕೆ ಬಂದೈತೆ ನೋಡ ಪಿಳ್ಳಿ.
ನಾನು ಹೇಳಲಿಲ್ವೇ ಏನೋ ಕೆಲಸ ಆಗಬೇಕು, ಕೆಲ್ಸಕ್ಕೆ ಹೋಗು ಅಂತ ಹೇಳವನೆ ನಮ್ಮ ಮನೇಲಣ್ಣ, ಅದಕ್ಕೆ ಹೇಳು ಅಂತ ಕರ್ಕೊಂಬಂದಿರೋದು. ಹ್ಞೂ, ತಂಗಿ ಮಾತಾದರೆ ಕೇಳ್ತಾಳೆ, ಕೇಳ್ತಾನೆ, ತಂಗಿ ಮಾತಾದರೆ ಮೀರಲ್ಲ ಅಣ್ಣ ಹೆಂಗೋನು ಅಂತೇಳಿ ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ ಅಂತೇಳಿ ಅದಕ್ಕೆ ಬಂದಿರೋದು. ಹ್ಞೂ, ಹೇಳಕ್ಕೆ ನಾನು ಯಾಕೆ ಹೇಳೋಣ, ದುಡ್ಕೊಂಡು ತಿನ್ನು ಅಂತ ಹೇಳ್ತೀನಿ ಹೊರ್ತನು ಕೆಲ್ಸಕ್ಕೆ ಹೋಗ್ಬೇಡ, ಕೆಲ್ಸಕ್ಕೆ ಕಳಿಸ್ಬೇಡ್ರಿ ಅಂತ ಹೇಳಲ್ಲ. ಹ್ಞೂ, ದಿಮ್ಗಿದ್ದ ದುಡ್ಕೋಬೇಕು ಯಾರೇ ಆಗಲಿ, ಕೈಕಾಲು ದಿಮ್ಗಿದ್ದ ದುಡ್ದಿಕ್ಕೊಂಡಿದ್ರೆ ವಯಸ್ಸೊತ್ತು ಕಾಲಕ್ಕೆ ಬರೋದು. ನಾನಂತೂ ಹೇಳಲ್ಲ ನಮ್ಮ ಅಣ್ಣಗೆ ಬಂದು ನಾನು ಯಾಕೆ ಹೇಳೋಣ, ದುಡ್ಕೊಂಡು ತಿನ್ನು, ನಮ್ಮ ಅಣ್ಣ ಒಬ್ಬನೇ ಮಾಡೋದು ಇನ್ನನ, ದುಡೀರಿ ಇಬ್ರು ಗಂಡ ಹೆಂಡತಿ ಕಷ್ಟಪಟ್ಟು ಚೆನ್ನಾಗಿರ್ರಿ ಅಂತ ಹೇಳಿ ಹೇಳ್ತೀನಿ ಹೊರ್ತು ಕೆಲ್ಸಕ್ಕೆ ಹೋಗ್ಬೇಡ, ಕೆಲ್ಸಕ್ಕೆ ಕಳಿಸ್ಬೇಡ ಅಂತ ನಾನು ಹೇಳಲ್ಲ. ನಾನು ಯಾಕೆ ಹೇಳೋಣ, ನಾನು ಹಂಗೆಲ್ಲ ಹೇಳೋಕ್ಕಾಗಲ್ಲಮ್ಮ. ಹ್ಞೂ, ನಾನು ಯಾಕೆ ಹೇಳೋಣ, ನಾನು ಏನೂ ಹೇಳಲ್ಲ, ಹೋಗು. ಹ್ಞೂ, ಕಳಿಸು ಅಂತಲೂ ಹೇಳಲ್ಲ, ಕಳಿಸ್ಬೇಡ ಅಂತಲೂ ಹೇಳಲ್ಲ.
ಹ್ಞೂ ಕಣಮ್ಮ, ಇವಾಗ ಈ ಗಿರ್ಜಿಂಬೆ ಹೇಳಿದ್ರು ನೋಡಪ್ಪ, ಗಿರ್ಜಿಂಬ ಬಂದು ಹಿಂಗೆ ಹೇಳುತ್ತೆ, ನಮ್ಮೊಬ್ರು ಹೆಂಗೆ ದುಡಿಯೋಣ ಅಂತೇಳಿ ಅವ್ರ ತಂಗಿ ಮೇಲೆ ಬೇಜಾರು ಮಾಡ್ಕೊಂತಾರೆ. ಸುಮ್ಮನೆ ಹೋಗಮ್ಮ. ಹ್ಞೂ, ನೀನು ಈಗ ಸುಮ್ಮನೆ ಹೋಗಿ ಕೆಲ್ಸಕ್ಕೆ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಂಡು ಈಕೆ ಒಂದು ನೋಡ್ಕೆ ಯಾತನ ಮಾಡಿ ವ್ಯವಸ್ಥೆ. ಇವಾಗೆಲ್ಲ ಹೆಣ್ಣು ಮಕ್ಕಳು ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗೆ ದುಡ್ಕೊಂತಾರೆ ಅದನ್ನೆಲ್ಲನ ನೋಡು. ಹ್ಞೂ, ಅದನ್ನೆಲ್ಲ ನೋಡ್ಕೊಂಡು ಬುದ್ಧಿವಂತಿಕೆಯಿಂದ ನೀನು ದುಡ್ಕೊಂಬಂದು ನೋಡಮ್ಮ. ಹ್ಞೂ, ಸುಮ್ಮನೆ ಯಾಕೆ ಇಲ್ಲದೆಲ್ಲ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀಯ? ಅದೇ ಮತ್ತಿ. ಹ್ಞೂ, ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗೋದ, ಸುಮ್ಮನೆ ಇಲ್ಲದ ಥರ ಮಾಡ್ಕೊಳತ್ತ. ಏ ಹೋಗಿ ಇವು ಕೇವಟ್ ಹೇಳಿರು ಈಟೆ ಯಾಕಣ. ಹಾಂ, ಹೋಗಿ ಕೆಲ್ಸಕ್ಕೆ ಹೋಗಿ ಬದುಕಿಗೆ ಹೋಗಮ್ಮ, ಏನು ಮಾಡ್ತೀವಿ ಮಂತಾಗ ಹಿಂಗೆ ಕೂತ್ಕೊಂಡು ನೀನು ಬೇರೆ ಬೆಳಿತೀಯ? ಹಾಂ, ಹೋಗು ಸುಮ್ಮನೆ ಕೆಲ್ಸಕ್ಕೆ ಹೋಗಿ ಒಂದು ನಾಲ್ಕು ಕಾಸು ದುಡ್ಡು ಮಾಡ್ಕೊಂಬಂದು ನೋಡಮ್ಮ. ಹ್ಞೂ, ಹೋಗಿ ಕೆಲ್ಸಕ್ಕೆ ಹೋಗು. ಹ್ಞೂ, ಹೇಳಕ್ಕೆ ಬರಲ್ಲ ಗಿರ್ಜಿಂಬೆ ಅಂಥದ್ದು ಮಾತ್ರ ಹೇಳಲ್ಲ, ನಾನೇ ಹೇಳ್ತೀನಿ. ಹ್ಞೂ, ಬದುಕು ಭಾಳ ಮಾಡ್ಕೊಂಡು ತಿನ್ರಿ, ಉದ್ಧಾರ ಆಗ್ರಿ ಅಂತ ಅಂತ ಮಾತು ಹೇಳು ಅಂತ ಹೊರ್ತು ಸೋಂಬೇರಿ ಆಗು ಅಂತ ಕುಕ್ಕರ್ಸ್ಕೊಂಡು ತಿನ್ನು ಅಂತೇಳಿ ಯಾವುದೇ ಕಾರಣಕ್ಕೂ ಹೇಳು ಅಂತ ಹೇಳಲ್ಲ ನಾನು. ಹ್ಞೂ, ನಮ್ಮ ಗಿರ್ಜಿಂಬೆನೂ ಹೇಳಲ್ಲ ಹಂಗೆ. ಹೋಗಿ ಸುಮ್ಮನೆ ಕೆಲ್ಸಕ್ಕೆ ಹೋಗಮ್ಮ, ಹೋಗು, ನಿನ್ನ ಒಳ್ಳೆ ಕೇಳೋದು ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ಬಂದು ಕ್ಷಮೆ ಕೇಳಿ ಇವಾಗ ಕೆಲ್ಸಕ್ಕೆ ಹೋಗೋ ಕೆಲ್ಸಕ್ಕೆ ಕಳಿಸ್ಬೇಡ ಅಂತೇಳಿ ಹೇಳು ಅಂತೇಳಿ ಬಂದಿದ್ದಾಳೆ. ಹ್ಞೂ, ನಾನಿವಾಗ ಹೇಳೋಕ್ಕಾಗುತ್ತೆ? ನಾನಂತೂ ಹೇಳಲ್ಲ. ಹ್ಞೂ, ನಾನು ಯಾಕೆ ಹೇಳೋಣ, ಕೆಲಸಕ್ಕೆ ಕಳಿಸ್ಬೇಡ ಅಂತೇಳಿ ನಮ್ಮ ಅಣ್ಣಯ್ಯಗಂತೂ ನಾನು ಏನು ಹೇಳಲ್ಲ. ಹ್ಞೂ, ಯಾರು ಏನು ಹೇಳಿದ್ರೆ ಸರಿ ನಾನು ಹೇಳಲ್ಲ. ಇನ್ನು ಕೆಲ್ಸಕ್ಕೆ ಹೋಗ್ರಿ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತೇನೆ ಹೊರ್ತನು ನಾನು ಹಂಗೆ ಹೇಳಲ್ಲ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.